ಆ ಸ್ಪರ್ಧೆಯವರು ಹೇಳ್ತಾರೆ, ಮೆಕ್ಯಾನಿಕ್ ಹತ್ರ ನಮ್ಮ ತಂಗಿ ಸುತ್ತಿ ಬರುವುದು ಒಂದೇ, ಕೊಚ್ಚೆ ಕೊಳದಲ್ಲಿ ಬೀಳುವುದು ಒಂದೇ. ರಮೇಶ್ ಅರವಿಂದ್, ಅನುಶ್ರೀ ಹಾಗೆ ಪ್ರೇಮ ಇವರು ಕುಣಿದು ಕುಪ್ಪಳಿಸ್ತಾರೆ. ಆ ಮೆಕ್ಯಾನಿಕ್ ವೃತ್ತಿಗೆ ಅವಮಾನವಾಗುವಂತೆ ನಡೆದುಕೊಳ್ಳುತ್ತಾರೆ. ಪ್ರತಿಯೊಂದು ಗ್ಯಾರೇಜ್ಗಳನ್ನು ಕೂಡ ಎಚ್ಚರಿಸಿ ಇದರ ಬಗ್ಗೆ ಹೋರಾಟ ನಡೆಸ್ತೇವೆ. ಜಿ ವಾಹಿನಿಯವರು ಮನೋರಂಜನೆಯನ್ನು ಕೊಡುವಂತಹ ಆ ವೇಗದಲ್ಲಿ ಅದರ ಜಡ್ಜ್ ಆದಂತಹ ರಮೇಶ್ ಅರವಿಂದರವರು ಸ್ಪರ್ಧೆ ಹತ್ರ ಕೇಳ್ತಾರೆ, ತಮ್ಮ ತಂಗಿ ಮೆಕ್ಯಾನಿಕ್ ಹತ್ರ ಸುತ್ತಿ ಬಂದಾಗ ನೀವು ಯಾವ ರೀತಿ ಪ್ರತಿಕ್ರಿಯೆ ಕೊಡ್ತೀರಿ ಅಂತೇಳಿ. ಆ ಸಂದರ್ಭದಲ್ಲಿ ಆ ಸ್ಪರ್ಧೆಯವರು ಹೇಳ್ತಾರೆ, ಮೆಕ್ಯಾನಿಕ್ ಹತ್ರ ನಮ್ಮ ತಂಗಿ ಸುತ್ತಿ ಬರುವುದು ಒಂದೇ, ಕೊಚ್ಚೆ ಕೊಳದಲ್ಲಿ ಬೀಳುವುದು ಒಂದೇ, ನಾವು ಏನಿದ್ರು ಕೂಡ ಬಂಗಾರದ ತಟ್ಟೆ ಅಂದ್ರೆ ತುಪ್ಪದ ತಟ್ಟೆಯನ್ನು ನಾವು ನೋಡ್ಬೇಕು ಅಂತ ಹೇಳುವಂತ ವಿಷಯದಲ್ಲಿ ಹೇಳ್ತಾರೆ. ಆ ಸಂದರ್ಭದಲ್ಲಿ ರಮೇಶ್ ಅರವಿಂದ್, ಅನುಶ್ರೀ ಹಾಗೆ ಪ್ರೇಮ ಇವರು ಕುಣಿದು ಕುಪ್ಪಳಿಸ್ತಾರೆ. ಆ ಮೆಕ್ಯಾನಿಕ್ ವೃತ್ತಿಗೆ ಅವಮಾನವಾಗುವಂತೆ ನಡೆದುಕೊಳ್ಳುತ್ತಾರೆ. ಇದು ಬಹಳ ಯಾವುದೇ ಮಾಧ್ಯಮದವರಾಗ್ಲಿ ನಮ್ಮ ಯಾರ ವೃತ್ತಿಯನ್ನು ಕೂಡ ದೂಷಿಸುವಂತಹ, ಆ ನೆಗ್ಲಿಜೆನ್ಸಿ ಮಾಡುವಂತಹ ಹಕ್ಕು ಇಲ್ಲ ಅಂತ ಹೇಳುವಂತ ವಿಷಯವನ್ನು ನಾವು ಮನದಟ್ಟು ಮಾಡಲು ನಾವು ಇಲ್ಲಿ ಸೇರಿದ್ದೇವೆ. ಸಮಾಜದಲ್ಲಿ ಮೆಕ್ಯಾನಿಕ್ ಇದ್ರೆ ಮಾತ್ರ ಭದ್ರವಾದ ವ್ಯವಸ್ಥೆ ನಮ್ಮ ದೇಶ ಸುಸ್ಥಿತಿಯಲ್ಲಿ ಇರಲು ಸಾಧ್ಯ. ಒಂದು ಆರ್ಥಿಕ ವ್ಯವಸ್ಥೆ ಕೂಡ ನಮ್ಮ ಮೆಕ್ಯಾನಿಕ್ನಿಂದಲೇ ಕೂಡ ಅದಕ್ಕೆ ಮೂಲ ಅಂತ ಹೇಳುವಂತ ಮಾತನ್ನು ಹೇಳ್ಬೋದು. ಮೆಕ್ಯಾನಿಕ್ ಅನ್ನು ಇವತ್ತು ಈ ದೃಷ್ಟಿಯಲ್ಲಿ, ಕೆಳ ದೃಷ್ಟಿಯಲ್ಲಿ ನೋಡಿದ್ರೆ ನಾಳೆ ಅವರ ಭವಿಷ್ಯ ಏನು? ನಾಳೆ ಇದಕ್ಕೆ ಸಮಾಜ ಶೀಘ್ರವಾಗಿ ಪ್ರತಿಕ್ರಿಯೆ ಕೊಡಬೇಕು. ಇಲ್ಲದಿದ್ದರೆ ನಾವು ರಾಜ್ಯಾದ್ಯಂತ ಪ್ರತಿಯೊಂದು ಗ್ಯಾರೇಜ್ಗಳನ್ನು ಕೂಡ ಎಚ್ಚರಿಸಿ ಇದರ ಬಗ್ಗೆ ಹೋರಾಟ ನಡೆಸ್ತೇವೆ. ಆ ಜಿ ಟಿವಿ ಮಾಧ್ಯಮದವರು ಶೀಘ್ರವಾಗಿ ಕ್ಷಮೆ, ಇದಕ್ಕೆ ಕ್ಷಮೆ ಮಾತ್ರ ಪರಿಹಾರ ಅಲ್ಲ, ಆದ್ರೂ ಕೂಡ ನಾವು ಕ್ಷಮೆ ಯಾಕೆ ಕೇಳ್ತಾ ಇದ್ದೇವೆ ಅಂತ ಹೇಳಿದ್ರೆ ಅವರ ಬಗ್ಗೆ ನಮಗೆ ಅಭಿಮಾನವಿದೆ. ರಮೇಶ್ ಅರವಿಂದ್, ಪ್ರೇಮ ಹಾಗೆ ಅನುಶ್ರೀ ಅವರು ಕನ್ನಡದ ಈ ಚಿತ್ರರಂಗದಲ್ಲಿ ತಮ್ಮನ್ನು ಅರ್ಪಿಸಿಕೊಂಡವರು. ಅವರಲ್ಲಿ ಇಂಥ ಮನೋಭಾವನೆ ಬಂದಿದೆ ಅಂತ ಹೇಳೋದಕ್ಕೆ ನಮಗೆ ಬಹಳ ನಾವು ವಿರೋಧ ವ್ಯಕ್ತಪಡಿಸ್ತೇವೆ. ಮುಂದಿನ ದಿನಗಳಲ್ಲಿ ಸಂಘದಿಂದ ಇದಕ್ಕೆ ಅವರು ಕ್ಷಮೆ ಕೇಳುವುದಿಲ್ವಾ, ನಾವು ಬೀದಿಗಿಳಿದು ಹೋರಾಟ ಮಾಡ್ತೇವೆ. ಇದನ್ನು ಖಂಡಿತ ಪ್ರತಿಯೊಂದು ಗ್ಯಾರೇಜಿಗೆ ಮಾತ್ರ ಅಲ್ಲ, ಮನೆ ಮನೆಗೆ ಮುಟ್ಟಿಸುವಂತ ಪ್ರಯತ್ನ ಮಾಡುವುದಲ್ಲದೆ ಅವರ ವಾಹಿನಿಯ ಪ್ರಸಾರವನ್ನು ಕೂಡ ನಾವು ತಡೆ ಹಿಡಿಯುವಲ್ಲಿ ಕೂಡ ಪ್ರಯತ್ನ ಮಾಡ್ತೇವೆ ಅಂತ ಹೇಳುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾವು ಹೇಳ್ತಾ ಇದ್ದೇವೆ.